ನಮಸ್ಕಾರ ಸ್ನೇಹಿತರೆ, MAY 12 ಭಯಂಕರ ಹುಣ್ಣಿಮೆ ಇದ್ದು, ಈ ಹುಣ್ಣಿಮೆ ಮುಗಿದ ಮಧ್ಯರಾತ್ರಿಯಿಂದ ಈ 8 ರಾಶಿಯವರಿಗೆ ಸೋಲು ಅನ್ನೋದೇ ಇರೋದಿಲ್ಲ. ಕೋಟ್ಯಾಧಿಪತಿಗಳಾಗುವ ಯೋಗ ಇದ್ದು manjunatha ಸ್ವಾಮಿಯ ಕೃಪೆಯಿಂದಾಗಿ ರಾಜಯೋಗ ಶುರುವಾಗುತ್ತೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಭಕ್ತಿಯಿಂದ manjunatha ಸ್ವಾಮಿಗೆ ಲೈಕ್ ಕೊಟ್ಟು ಪ್ರತಿದಿನ ದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇಗನೆ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ಇವತ್ತು ಭಯಂಕರ ಹುಣ್ಣಿಮೆ ಮುಗಿದ MAY 12ರ ಮಧ್ಯರಾತ್ರಿಯಿಂದ ಈ 8 ರಾಶಿಯವರಿಗೆ ಸೋಲು ಅನ್ನೋದೇ ಇರೋದಿಲ್ಲ. ಕೋಟ್ಯಾಧಿಪತಿಗಳಾಗುವ ಯೋಗ ಆಯಿತು, ರಾಜಯೋಗ ಶುರುವಾಗ್ತಿರೋದ್ರ ಜೊತೆಗೆ manjunatha ಸ್ವಾಮಿಯ ಕೃಪಾಶೀರ್ವಾದ ಇವರ ಮೇಲೆ ಇರಲಿದ್ದು ರಾಜ ವೈಭೋಗದ ಜೀವನವನ್ನ ಇವರು ನಡೆಸ್ತಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ರಾಶಿಯವರಿಗೆ ಮುಂದಿನ ದಿನಗಳಲ್ಲಿ ರಾಜವೈಭೋಗದ ಜೀವನ ಇರೋದ್ರ ಜೊತೆಗೆ ಉದ್ಯೋಗದಲ್ಲಿ ಪ್ರಗತಿ, ಜೀವನದಲ್ಲಿ ಆರ್ಥಿಕ ಸೌಖ್ಯ ಅನ್ನೋದು ಸಿಗುತ್ತೆ. ಕುಟುಂಬದಲ್ಲಿ ಸುಖ, ಶಾಂತಿ, ನೆಮ್ಮದಿ ಬರ್ಲಿದ್ದು ಇವರು ರಾಜವೈಭೋಗದ ಜೀವನವನ್ನ ನಡೆಸ್ತಾರೆ. ವ್ಯಾಪಾರದಲ್ಲಿ ಹೊಸ ದಿಕ್ಕು ಗೋಚರಿಸಲಿದ್ದು ಭೂಮಿ ಖರೀದಿ ಮತ್ತು ವೈವಾಹಿಕ ಜೀವನದಲ್ಲಿ ಯಶಸ್ಸನ್ನ ಕಾಣ್ತಾರೆ. ಕುಟುಂಬದಲ್ಲಿ ಹೊಸ ಶುಭ ಘಟನೆಗಳು ನಡೆಯುತ್ತೆ. ವಾಹನ ಖರೀದಿ ಅಥವಾ ಆಸ್ತಿ ಲಾಭ ಆಯಿತು. ಈ ಒಂದು ಸಂದರ್ಭದಲ್ಲಿ ಉದ್ಯೋಗದಲ್ಲಿ ಮೇಲ್ದರ್ಜೆಗೇರುವ ಅವಕಾಶಗಳು ಸಿಗುತ್ತೆ. ವಿದೇಶಿ ಪ್ರಯಾಣದಿಂದ ಲಾಭವನ್ನು ಪಡೆದುಕೊಳ್ತೀರಾ. ನೂತನ ವ್ಯವಹಾರವನ್ನ ಮಾಡ್ತಕ್ಕಂಥ ಸಾಧ್ಯತೆಗಳಿತ್ತು. ಆಂತರಿಕ ಶಾಂತಿ ನಿರ್ಮಾಣವಾಗಿ ಆಧ್ಯಾತ್ಮಿಕ ಬೆಳವಣಿಗೆಯ ಜೊತೆಗೆ ಆರ್ಥಿಕ ಬಲ ಈ ಒಂದು ಸಂದರ್ಭದಲ್ಲಿ ನಿಮ್ಗೆ ಲಭಿಸುತ್ತೆ ಅಂತ ಹೇಳಬಹುದು. ಈ ರಾಶಿಯವರಿಗೆ ಮುಂದಿನ ಜೀವನದಲ್ಲಿ ಇವರ ಭವಿಷ್ಯ ಸೂರ್ಯನಂತೆ ಕಂಗೊಳಿಸಲಿದ್ದು ಅತ್ಯುತ್ತಮ ಶಕ್ತಿಯನ್ನ ನಿಮ್ಮ ಜೀವನದಲ್ಲಿ ನೀವು ಕಾಣ್ತೀರಾ. ಈ ರಾಶಿಯವರು ಮುಂದಿನ ಜೀವನದಲ್ಲಿ ಯಶಸ್ಸು, ಖ್ಯಾತಿ ಅಥವಾ ಪ್ರಗತಿಯನ್ನ ಕಾಣ್ತಾರೆ. ಆರ್ಥಿಕ ಸ್ಥಿತಿ, ಹಣಕಾಸಿನ ಸ್ಥಿತಿ ಉತ್ತಮವಾಗೋದ್ರ ಜೊತೆಗೆ ತಾತ್ಕಾಲಿಕವಾಗಿ ಇರ್ತಕ್ಕಂಥ ಎಲ್ಲ ಸಮಸ್ಯೆಯಿಂದ ಇವರು ಪರಿಹಾರವನ್ನು ಪಡೆದುಕೊಳ್ತಾರೆ. ಜೀವನದ ಹೊಸ ಹಂತವನ್ನ ಇವರು ಕಾಣ್ತಾರೆ. ಯಶಸ್ಸು, ಸಂತೋಷ, ಸಮೃದ್ಧಿಯ ಸಮಯ ಇವರಿಗೆ ಆರಂಭವಾಗ್ತದೆ ಅಂತ ಹೇಳ್ಬಹುದು. ಆಕಸ್ಮಿಕವಾಗಿ ಧನಲಾಭ ಜೊತೆಗೆ ಇವರಿಗೆ ಲಾಟರಿ ಹೊಡೆಯುವ ಎಲ್ಲ ಲಕ್ಷಣಗಳು ಗೋಚರಿಸ್ತಿರೋದ್ರಿಂದ ಮುಂದಿನ ದಿನಗಳಲ್ಲಿ ಇವರು ರಾಜವೈಭೋಗದ ಜೀವನವನ್ನ ಕಾಣ್ತಾರೆ, ಕೋಟ್ಯಾಧಿಪತಿಗಳಾಗ್ತಾರೆ. ಹಣಕಾಸಿನ ಪರಿಸ್ಥಿತಿ ಸುಧಾರಿಸೋದ್ರ ಜೊತೆಗೆ ಇವರು ಮುಂದಿನ ದಿನಗಳಲ್ಲಿ ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಕೂಡ ಯಶಸ್ಸು ಇವರನ್ನ ಹಿಂಬಾಲಿಸುತ್ತೆ ಅಂತ ಹೇಳಬಹುದು. ಹೂಡಿಕೆಗಳಿಂದಲೂ ಕೂಡ ಯಶಸ್ಸನ್ನ ಕಾಣ್ತಾರೆ. ಆರ್ಥಿಕ ಸ್ಥಿರತೆ ಇರುತ್ತೆ. ಹಠಾತ್ ಲಾಭ ಇರೋದ್ರ ಜೊತೆಗೆ ಭಾಗ್ಯೋದಯದ ಬಾಗಿಲು ತೆರೆಯುತ್ತೆ. ವ್ಯವಹಾರದಲ್ಲಿ ಉತ್ತಮ ಬೆಳವಣಿಗೆಯನ್ನ ಕಾಣ್ತೀರಾ. ಹಣಕಾಸಿನ ನಿರ್ಧಾರಗಳನ್ನು ಮಾಡಿದ್ರೆ ಯಶಸ್ಸು ಕಟ್ಟಿಟ್ಟ ಬುತ್ತಿ.
ಹೊಸ ಉದ್ಯೋಗಾವಕಾಶಗಳು ಸಿಗೋದ್ರ ಜೊತೆಗೆ ನೀವು ನಿಮ್ಮ ಜಾತಕ ಆಧಾರಿತ ಫಲಿತಾಂಶವನ್ನ ಪಡ್ಕೊಳ್ತೀರಾ. ಲಾಟರಿ ಮತ್ತು ಹೂಡಿಕೆಗಳಲ್ಲಿ ತಾಳ್ಮೆ ಹಾಗೂ ಯೋಗ್ಯ ಪರಿಶೀಲನೆ ಅಗತ್ಯ ಇತ್ತು. ಇದನ್ನ ನೀವು ಮಾಡಿದ್ದೇ ಆದಲ್ಲಿ ಶುಭವಾಗುತ್ತೆ ಅಂತ ಹೇಳ್ಬಹುದು. ಈ ರಾಶಿಯವರು ಈ ಸಮಯವನ್ನ ಸದ್ಬಳಕೆ ಮಾಡಿಕೊಂಡು ಕಠಿಣ ಪರಿಶ್ರಮ ಮತ್ತು ಶ್ರದ್ಧೆಯಿಂದ ನಿಮ್ಮ ಗುರಿಗಳನ್ನ ನೀವು ಸಾಧಿಸಬಹುದು. ಪ್ರೇರಣಾದಾಯಕ ಸಂದೇಶವನ್ನ ಈ ಸಂದರ್ಭದಲ್ಲಿ ನೀವು ನೋಡ್ತೀರಾ. ಈ ಸಮಯ ಸಂಯೋಜನೆಯ ಫಲವಾಗಿ ಸಕಾರಾತ್ಮಕ ಫಲಿತಾಂಶಗಳನ್ನ ನಿಮ್ಗೆ ತಂದುಕೊಡುತ್ತೆ. ಈ ಒಂದು ಸಂದರ್ಭದಲ್ಲಿ ನೀವೇನಾದ್ರೂ ಹೊಸದಾಗಿ ವ್ಯಾಪಾರ ವ್ಯವಹಾರವನ್ನ ಮಾಡಬೇಕು ಅನ್ಕೊಂಡಿದ್ರೆ ನಿಮ್ಗೆ ಪ್ರೋತ್ಸಾಹದ ಜೊತೆಗೆ ಬಡ್ತಿ ಅಥವಾ ಹೊಸ ಉದ್ಯೋಗದ ಅವಕಾಶಗಳು ಕೂಡ ಸಿಗ್ತಾ ಹೋಗುತ್ತೆ. ಹಲವಾರು ವರ್ಷಗಳಿಂದ ಕಾಯ್ತಿದ್ದ ಅಭಿವೃದ್ಧಿ ಈ ವರ್ಷದಲ್ಲಿ ಸಾಧ್ಯವಾಗುತ್ತೆ. ಕೈಕೊಟ್ಟ ವ್ಯವಹಾರಗಳು ಮತ್ತೆ ಚೇತರಿಸಿಕೊಳ್ಳುವ ಸಾಧ್ಯತೆ ಇದ್ದು ಹುಡುಕ್ತಿದ್ದಂತಹ ಆರ್ಥಿಕ ಸುಧಾರಣೆ ಕಾಣಿಸುತ್ತೆ. ಹೂಡಿಕೆಗಳಲ್ಲಿ ಲಾಭ ಸಿಗುತ್ತೆ. ವಿದ್ಯಾರ್ಥಿಗಳಿಗೆ ಈ ವರ್ಷ ತುಂಬಾ ಅನುಕೂಲಕರವಾಗಿತ್ತು. ಉನ್ನತ ಶಿಕ್ಷಣಕ್ಕೆ ಅವಕಾಶಗಳು ಸಿಗುತ್ತೆ. ವಿದೇಶಿ ಶಿಕ್ಷಣದ ಸಾಧ್ಯತೆಗಳು, ಅವಕಾಶಗಳು ಕೂಡ ಇದ್ದು ಹೆಮ್ಮೆಯ ಕ್ಷಣಗಳನ್ನ ನೀವು ಆನಂದಿಸ್ತೀರಾ. ಮದುವೆಯ ಯೋಗ ಆಯಿತು. ಈ ಒಂದು ಮದುವೆಯ ಪ್ರಸ್ತಾಪಗಳು ಕುಟುಂಬದಲ್ಲಿ ಸಂತಸವನ್ನ ವೃದ್ಧಿ ಮಾಡುತ್ತೆ ಅಂತ ಹೇಳಬಹುದು. ಹಿಂದಿನ ಆರೋಗ್ಯ ತೊಂದರೆಗಳಿಂದ ಬಿಡುವು ಸಿಗುವ ಸಂಭವ ಇತ್ತು. ಆರೋಗ್ಯದಲ್ಲಿ ಹೆಚ್ಚಾಗಿ ಸುಧಾರಣೆಯನ್ನ ನೀವು ಈ ಸಂದರ್ಭದಲ್ಲಿ ಕಾಣ್ತೀರಾ. ಆರ್ಥಿಕ ಲಾಭ ಇರೋದ್ರಿಂದ ಆಸ್ತಿ, ವಾಹನ ಖರೀದಿಯ ಯೋಗ ಇದೆ. ಮನೆಗೆ ಸಂಬಂಧಿತ ನಿರ್ಣಯಗಳನ್ನ ತೆಗೆದುಕೊಳ್ಳುವಲ್ಲಿ ನೀವು ಲಾಭವನ್ನ ಕಾಣ್ತೀರಾ. ಹಣದ ಹರಿವಿನಲ್ಲೂ ಕೂಡ ಸುಧಾರಣೆಯಾಗತ್ತೆ. ಸುದೀರ್ಘ ಕಾಲದ ಇಚ್ಛೆಗಳು ಏನಿರುತ್ತಲ್ಲ ಅದೆಲ್ಲವೂ ಕೂಡ ಈಡೇರಿಕೆ ಆಗತ್ತೆ. ಈ ಒಂದು ಸಂದರ್ಭದಲ್ಲಿ ನಿಮ್ಗೆ ಲಕ್ಷ್ಮೀ ಕಟಾಕ್ಷ ಇರೋದ್ರಿಂದ ಉದ್ಯೋಗದಲ್ಲಿ ಪ್ರಗತಿ, ಆರ್ಥಿಕ ಗರಿಷ್ಠತೆ ಎಲ್ಲವನ್ನ ಕೂಡ ನೀವು ಕಾಣ್ತಾ ಹೋಗ್ತೀರಾ. ಈ ಒಂದು ಸಂದರ್ಭದಲ್ಲಿ ದೊಡ್ಡ ಗುರಿಗಳನ್ನ ಇಟ್ಕೊಳ್ಳುವಾಗ ಸಣ್ಣ ಪುಟ್ಟ ತಪ್ಪುಗಳು ಆಗತ್ತೆ. ಆ ಸಣ್ಣ ಪುಟ್ಟ ತಪ್ಪುಗಳ ಬಗ್ಗೆನೂ ಕೂಡ ನೀವು ನಿಗಾ ವಹಿಸ್ಬೇಕಾಗತ್ತೆ. ದೊಡ್ಡ ಗುರಿಗಳನ್ನ ನೀವು ಬಹಳ ಈಸಿಯಾಗಿ ಸಾಧಿಸ್ತೀರಾ. ಆದ್ರೆ ತೀರ್ಮಾನಗಳನ್ನ ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಹಳೆ ತಪ್ಪುಗಳು ಮರುಕಳಿಸುವ ರೀತಿಯಲ್ಲಿ ನೀವು ತಪ್ಪುಗಳನ್ನ ಮಾಡಬಾರ್ದು. ಹಳೆಯ ತಪ್ಪುಗಳನ್ನ ತಿದ್ದುಕೊಂಡು ಎಲ್ಲವನ್ನ ಕೂಡ ಸಮಾಧಾನದಿಂದ ಮಾಡ್ಬೇಕಾಗತ್ತೆ. ಭಾವನೆಗಳಿಗೆ ಆಧಾರಿತ ನಿರ್ಧಾರಗಳನ್ನ ನೀವು ತೆಗೆದುಕೊಳ್ಳುವಾಗ ಸ್ವಲ್ಪ ಗಮನ ವಹಿಸೋದು ತುಂಬಾನೇ ಮುಖ್ಯ. ಚಂಚಲ ಮನಸ್ಸು ನಿಮ್ಮ ಎಷ್ಟೋ ಕಾರ್ಯವನ್ನ ಪ್ರಾರಂಭಿಸುವಲ್ಲಿ ಒಂದಷ್ಟು ತೊಂದರೆಗಳನ್ನ ತಂದ್ಕೊಡುತ್ತೆ ಅಂತ ಹೇಳಬಹುದು. ಹೀಗಾಗಿ ಚಂಚಲ ಮನಸ್ಸಿನಿಂದ ನೀವು ಆಚೆ ಕಡೆ ಬರಬೇಕಾಗತ್ತೆ. ಇನ್ನು ಈ ಒಂದು ಸಂದರ್ಭದಲ್ಲಿ ಮಕ್ಕಳಾಗದೇ ಇರ್ತಕ್ಕಂಥವರಿಗೆ ಮಕ್ಕಳಾಗುವ ಯೋಗ ಇತ್ತು. ಉತ್ತಮ ಜೀವನ ನಿಮ್ಮದಾಗತ್ತೆ ಅಂತ ಹೇಳಬಹುದು. ಜ್ಞಾನ, ಸೌಭಾಗ್ಯ, ರಾಜಕೀಯ ಸ್ಥಾನಮಾನ, ವಾಣಿಜ್ಯದಲ್ಲಿ ಯಶಸ್ಸು, ಆರ್ಥಿಕ ಸ್ಥಿತಿಯನ್ನ ಉತ್ತಮಗೊಳಿಸುವ ಸುಸಂದರ್ಭ ಇದು ಆಗಿದೆ ಅಂತ ಹೇಳಬಹುದು. ಈ ಒಂದು ಸಂದರ್ಭದಲ್ಲಿ ನೀವು ಉತ್ತಮ ಪರಿಣಾಮಗಳನ್ನ ಕಾಣ್ತೀರಾ. ಜೊತೆಗೆ ವೈಭವ ಸಿಗುತ್ತೆ, ಯಶಸ್ಸು ಸಿಗುತ್ತೆ, ಸಮಾಜದಲ್ಲಿ ಗೌರವಕ್ಕೂ ಕೂಡ ಈ ಸಂದರ್ಭ ಕಾರಣವಾಗುತ್ತೆ. ಲಕ್ಷ್ಮಿಯ ಅನುಗ್ರಹ ಇದ್ದು ಜಾಕ್ಪಾಟ್ ಹೊಡೆಯುವ ಸಾಧ್ಯತೆಗಳು ಇದೆ. ಉದ್ಯೋಗದಲ್ಲಿ ಬೃಹತ್ ಉತ್ತರಣೆಯ ಸಾಧ್ಯತೆ ಇರೋದ್ರಿಂದ ಹೂಡಿಕೆಗಳಿಂದಲೂ ಕೂಡ ಲಾಭವನ್ನ ಕಾಣ್ತೀರಾ. ವೈವಿಧ್ಯಮಯ ಆರ್ಥಿಕ ಮೂಲಗಳು, ಕಲಾತ್ಮಕ ಹವ್ಯಾಸಗಳು ನಿಮ್ಮ ಆದಾಯಕ್ಕೆ ಒಂದು ದಾರಿಯಾಗತ್ತೆ. ಮನೆ ಖರೀದಿ, ಆಸ್ತಿ ಸಂಪತ್ತಿನಲ್ಲಿ ಹೆಚ್ಚಳ, ಕುಟುಂಬದಿಂದ ಸಹಕಾರ, ದೊಡ್ಡ ಹಣಕಾಸಿನ ನಿರ್ಣಯದಲ್ಲಿ ಜಯ, ಉದ್ದೇಶಿತ ಯೋಜನೆಗಳ ಯಶಸ್ಸು, ಇದೆಲ್ಲವನ್ನ ಕೂಡ ನಿಮ್ಮ ಜೀವನದಲ್ಲಿ ನೀವು ಕಾಣ್ತಾ ಹೋಗ್ತೀರಾ ಅಂತ ಹೇಳಬಹುದು. ಸಾತ್ವಿಕ ಶಕ್ತಿಯ ಪ್ರಭಾವದಿಂದಾಗಿ ಆಂತರಿಕ ಶಾಂತಿ, ಆಧ್ಯಾತ್ಮಿಕ ಬೆಳವಣಿಗೆ ಹಾಗೂ ಆರ್ಥಿಕ ಲಾಭ ಅನ್ನೋದು ಈ ಸಂದರ್ಭದಲ್ಲಿ ನಿಮ್ಗೆ ಸಿಗುತ್ತೆ. ಉದ್ಯೋಗದಲ್ಲಿ ಮೇಲ್ದರ್ಜೆಗೆ ನೀವು ಏರ್ತೀರಾ. ವಿದೇಶಿ ಪ್ರಯಾಣ ಮತ್ತು ನೂತನ ವ್ಯವಹಾರಗಳ ಸಾಧ್ಯತೆ ಇತ್ತು. ಈ ಸಂದರ್ಭದಲ್ಲಿ ನೀವು ಮಾಡ್ತಕ್ಕಂಥ ಒಂದಷ್ಟು ಪ್ರಯತ್ನಗಳು ಕಾರ್ಯರೂಪಕ್ಕೆ ಬರುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ಅಪರೂಪದ ಯಶಸ್ಸನ್ನ ಸಾಧಿಸ್ತೀರಾ. ಹಳೆಯ ಸಾಲಗಳ ನಿವಾರಣೆ ಆಗತ್ತೆ. ಹೊಸ ಬಿಸ್ನೆಸ್ಗಳನ್ನ ಶುರು ಮಾಡ್ತೀರಾ. ಸರಿಯಾದ ಸಮಯಕ್ಕೆ ಸರಿಯಾದ ನಿರ್ಧಾರದಿಂದ ನೀವು ಕೋಟ್ಯಾಧಿಪತಿಗಳ ಸಾಲಿನಲ್ಲಿ ನಿಲ್ತೀರಾ. ಷೇರು ಮಾರುಕಟ್ಟೆಯಲ್ಲಿ ಲಾಭ ಸಿಗುತ್ತೆ. ಮನುಷ್ಯ ಸಂಬಂಧಗಳು ಉತ್ತಮವಾಗ್ತಾ ಹೋಗುತ್ತೆ. ಅದರಿಂದಲೂ ಹೊಸ ಅವಕಾಶದ ಬಾಗಿಲು ತೆರೆಯುತ್ತೆ. ಇನ್ನು ನಿಮ್ಗೆ ಆಕಸ್ಮಿಕ ಯಶಸ್ಸು ಸಿಗೋದ್ರ ಜೊತೆಗೆ ಸರ್ಕಾರದಿಂದ ಲಾಭ ಅಥವಾ ಪರಕಾಯಿಕ ಕ್ಷೇತ್ರಗಳಲ್ಲಿ ಉನ್ನತಿಯನ್ನ ಕಾಣ್ತೀರಾ. ಆರ್ಥಿಕ ಸ್ಥಿರತೆ ಬರುತ್ತೆ. ಅಡಕವಾಗಿದ್ದಂತಹ ಕನಸುಗಳು ಈ ಸಂದರ್ಭದಲ್ಲಿ ನನಸಾಗುತ್ತೆ. ವೈಯಕ್ತಿಕವಾಗಿ ನೀವು ಸಾಕಷ್ಟು ಅಭಿವೃದ್ಧಿಯನ್ನ ಈ ಸಂದರ್ಭದಲ್ಲಿ ಸಾಧಿಸ್ತೀರಾ ಅಂತ ಹೇಳಬಹುದು. ಕೈಯಲ್ಲಿ ನೀವು ಅನ್ಕೊಂಡಂತಹ ರೀತಿಯಲ್ಲಿ ಹಣದ ಅರಿವು ಹೆಚ್ಚಾಗುತ್ತೆ. ಸಮಾಜದಲ್ಲಿ ಹೆಸರನ್ನ ಗಳಿಸ್ತೀರಾ. ಗುಪ್ತ ಆದಾಯದ ಮೂಲಗಳು ಗೋಚರವಾಗ್ಲಿಕ್ಕೆ ಶುರುವಾಗುತ್ತೆ. ಮನಸ್ಸಿಗೆ ಶಕ್ತಿ ಸಿಗುತ್ತೆ. ಕ್ರಿಯಾತ್ಮಕ ಶಕ್ತಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಮೇ 12ರ ಭಯಂಕರ ಹುಣ್ಣಿಮೆ ಮುಗಿದ ಮಧ್ಯರಾತ್ರಿಯಿಂದಲೇ ನಿಮ್ಗೆ ಸೋಲು ಅನ್ನೋದೇ ಇರೋದಿಲ್ಲ. ಕೋಟ್ಯಾಧಿಪತಿಗಳಾಗಿ ರಾಜಯೋಗ ಇರೋದ್ರಿಂದ ಈ 8 ರಾಶಿಯವರೆಗೂ ಕೂಡ manjunatha ಸ್ವಾಮಿಯ ಕೃಪಾಶೀರ್ವಾದ ಸಿಗ್ತಾ ಇದೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಅದೃಷ್ಟವಂತ 8 ರಾಶಿಗಳು ಯಾವುವು ಅಂದ್ರೆ ಮಿಥುನ ರಾಶಿ, ಮೀನ ರಾಶಿ, ಕಟಕ ರಾಶಿ, ಮೇಷ ರಾಶಿ, ತುಲಾ ರಾಶಿ, ವೃಷಭ ರಾಶಿ, ಸಿಂಹ ರಾಶಿ, ಕೊನೆಯದಾಗಿ ಕನ್ಯಾ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮೋ ಮಂಜುನಾಥಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.